ದೇಶಾದ್ಯಂತ ಲೋಕಸಭಾ ಚುನಾವಣೆ ಮುಗಿದ ಬೆನ್ನಲ್ಲಿಯೇ ಈಗ ಮಹಾರಾಷ್ಟ್ರ ಸೇರಿದಂತೆ ಹಲವು ರಾಜ್ಯಗಳಲ್ಲಿ ವಿಧಾನಸಭಾ ಚುನಾವಣೆಯ ದಿನಾಂಕ ಘೋಷಣೆಗೆ ದಿನಗಣನೆ ಆರಂಭವಾಗಿದೆ. ಕರ್ನಾಟಕದ ಬೆಳಗಾವಿ ಜಿಲ್ಲೆಯ ಗಡಿಗೆ ಹೊಂದಿಕೊಂಡಿರುವ ತಾಲೂಕಾಗಿರುವ ಜತ್ ವಿಧಾನಸಭಾ ಕ್ಷೇತ್ರದಲ್ಲಿ ಚುನಾವಣಾ ಪೂರ್ವ ಚಟುವಟಿಕೆಗಳು ಜೋರಾಗಿಯೇ ನಡೆಯುತ್ತಿವೆ. ಜತ್ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಚುನಾವಣಾ ಪ್ರಚಾರ ಸಮಿತಿ ಪ್ರಮುಖರು ಹಾಗೂ ಯುವ ನಾಯಕರಾದ ತಮ್ಮನಗೌಡ ರವಿ ಪಾಟೀಲ್ ಅವರಿಗೆ ಮುಂಬರುವ ವಿಧಾನಸಭಾ ಚುನಾವಣೆಯಲ್ಲಿ ಜತ್ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿಯಾಗಿ ಸ್ಪರ್ಧಿಸಲು ಅವಕಾಶ ಮಾಡಿಕೊಡಬೇಕೆಂದು ಯುವ ಮುಖಂಡ ಪಿರುಕೋಳಿ ಮಹಾರಾಷ್ಟ್ರ ಉಪಮುಖ್ಯಮಂತ್ರಿ ದೇವೇಂದ್ರ ಫಡ್ನವೀಸ್ ಹಾಗೂ ಬಿಜೆಪಿ ರಾಜ್ಯಾಧ್ಯಕ್ಷ ಚಂದ್ರಶೇಖರ್ ಬಾವನಕುಳೆ ಅವರಿಗೆ ತಮ್ಮ ರಕ್ತದಲ್ಲಿ ಪತ್ರ ಬರೆದು ಆಗ್ರಹಿಸಿದ್ದಾರೆ. ಈ ಪತ್ರವನ್ನ ಖುದ್ದಾಗಿ ನಾಯಕರನ್ನ ಭೇಟಿಯಾಗಿ ಅವರಿಗೆ ನೀಡಲಿದ್ದೇನೆ. ಈಗಾಗಲೇ ಹಲವಾರು ವರ್ಷಗಳಿಂದ ಜಮಾಜತ್ ಭಾಗದ ಯುವ ನಾಯಕ, ಶಿಕ್ಷಣ ಪ್ರೇಮಿ, ಸಾರ್ವಜನಾಂಗದ ನೆಚ್ಚಿನ ಮನೆ ಮಗ, ಸದಾಕಾಲ ಜನರ ಮನದಲ್ಲಿ ಸ್ಥಾನ ಪಡೆದಿರುವ ತಮ್ಮನಗೌಡ ರವಿ ಪಾಟೀಲ್ ಅವರು ಯಾವುದೇ ಸಂವಿಧಾನಿಕ ಅಧಿಕಾರ ಇಲ್ಲದಿದ್ದರೂ ಸಹ ನೀರಾವರಿ ಯೋಜನೆ ಸೇರಿದಂತೆ ಶಿಕ್ಷಣ ಕ್ಷೇತ್ರದಲ್ಲೂ ಹೆಸರು ಮಾಡಿರುವ ವ್ಯಕ್ತಿಯಾಗಿದ್ದಾರೆ. ಅಲ್ಲದೆ ಕ್ಷೇತ್ರದಲ್ಲಿ ಹಲವು ಅಭಿವೃದ್ಧಿ ಕಾಮಗಾರಿಗಳನ್ನು ಕೈಗೊಂಡು ಜತ್ತ ಅಭಿವೃದ್ಧಿಗಾಗಿ ಹಗಲಿರುಳು ಶ್ರಮಿಸಿದ್ದಾರೆ. ಇನ್ನು ಜನಸಾಮಾನ್ಯರ ಹೆಮ್ಮೆಯ ನಾಯಕನಿಗೆ ಪಕ್ಷ ಈ ಬಾರಿ ಟಿಕೆಟ್ ನೀಡಬೇಕು. ಅವರಿಗೆ ಪಕ್ಷ ಮಣೆ ಹಾಕಿದ್ರೆ ಕ್ಷೇತ್ರದಲ್ಲಿ ಅಭಿವೃದ್ಧಿಯ ಜೊತೆಗೆ ಈ ಭಾಗದ ಪ್ರಮುಖ ನೀರಾವರಿ ಯೋಜನೆಗಳು ಪೂರ್ಣಗೊಂಡು ರೈತರ ಬದುಕು ಹಸನಾಗುತ್ತೆ. ಶಿಕ್ಷಣ, ಆರೋಗ್ಯ ಹಾಗೂ ಔದ್ಯೋಗಿಕ ಕ್ಷೇತ್ರದಲ್ಲೂ ನಮ್ಮ ಜತ್ ಕ್ಷೇತ್ರವು ರಾಜ್ಯದಲ್ಲಿಯೇ ಮೊದಲ ಸ್ಥಾನ ಪಡೆಯಲು ಸಾಧ್ಯವಾಗುತ್ತೆ ಎಂದು ಪೀರುಕೋಳಿ ಹೇಳಿದ್ದಾರೆ.
ನಾನು ಪೀರುಕೋಳಿ, ಭಾರತೀಯ ಜನತಾ ಪಕ್ಷದ ಜತ್ ವಿಧಾನಸಭಾ ನಿವಡ್ಣೂಕ್ ಪ್ರಮುಖರಾದಂಥ ನಮ್ಮ ನಾಯಕರು ತಮ್ಮನಗೌಡ ರವಿ ಪಾಟೀಲ್ ಸಾಹೇಬರು, ಇವರ ಜತ್ ವಿಧಾನಸಭಾ ಉಮೇದುವಾರಿ ಸಲುವಾಗಿ ನಾನು ಇವತ್ತು ನನ್ನ ರಕ್ತದಿಂದ ನಮ್ಮ ರಾಜ್ಯದ ರಾಜ್ಯಾಧ್ಯಕ್ಷರಾದಂಥ ಚಂದ್ರಶೇಖರ್ ಬಾವನ್ಕುಳೆ ಸಾಹೇಬರು, ಅದೇ ರೀತಿ ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿ ಆದಂಥ ದೇವೇಂದ್ರ ಫಡ್ನವೀಸ್ ಸಾಹೇಬರು, ಈ ಇಬ್ಬರು ನಾಯಕರಿಗೆ ನಾನು ಒಂದು ನನ್ನ ರಕ್ತದಿಂದ ಪತ್ರವನ್ನು ಬರಿತಾ ಇದ್ದೇನೆ. ಈ ಪತ್ರ ಬರೆಯೋ ಕಾರಣ ನಮ್ಮ ನಾಯಕರು ಜತ್ ತಾಲೂಕಿನ ಭಾರತೀಯ ಜನತಾ ಪಕ್ಷದ ನಾಯಕರು ತಮ್ಮನಗೌಡ ರವಿ ಪಾಟೀಲ್ ಸಾಹೇಬರು, ಇವರಿಗೆ ಈ ಸಲ ಬರೋ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆದ ಜತ್ ವಿಧಾನಸಭೆ ಉಮೇದುವಾರಿ ಸಿಗಬೇಕಾಗಿ, ಅದೇ ರೀತಿ ಇವರು ಹಿಂದೆ ಶಿಕ್ಷಣ ವ ಆರೋಗ್ಯ ಸಭಾಪತಿಯಾಗಿ ತಮ್ಮಲ್ಲಿ ಜತ್ ತಾಲೂಕಿನಲ್ಲಿ ಕೆಲವೊಂದು ಕಾರ್ಯಕ್ರಮ ಅವರು ಒಳ್ಳೆ ರೀತಿ ಮಾಡ್ತಾ ಬಂದಿದ್ದಾರೆ. ಇದೇ ರೀತಿ ಮುಂದೆ ಆದ್ರೂ ಈ ಜತ್ ತಾಲೂಕಿನ ವಿಕಾಸ ಸಲುವಾಗಿ ಜತ್ತಿನ ಒಂದು ಹೆಮ್ಮೆಯ ಪುತ್ರ ಆದಂಥ ನಮ್ಮ ನಾ ಜತ್ ಜತ್ ತಾಲೂಕಿನ ನಾಯಕ ತಮ್ಮನಗೌಡ ರವಿ ಪಾಟೀಲ್ ಸಾಹೇಬರಿಗೆ ಈ ಭಾರತೀಯ ಜನತಾ ಪಕ್ಷದ ಮಹಾಯುತಿ ಸರ್ಕಾರದ ಕಡೆಯಿಂದ ಜತ್ ವಿಧಾನಸಭಾ ನಿವಡಣೂಕ್ ಪ್ರಮುಖ ಆದಂತ ರವಿ ಪಾಟೀಲ್ ಅವರಿಗೆ ಜತ್ತಿನ ಎಂ ಎಲ್ ಎ ಅಂತ ಮಾಡೋಕೆ, ಈ ಎಂ ಎಲ್ ಎ ಆಗ್ಬೇಕಂತ ನನ್ನೊಂದು ವಿನಂತಿ ಐತಿ. ಆ ವಿನಂತಿ ಸಲುವಾಗಿ ನಾನು ಈ ರಕ್ತದಿಂದ ಪತ್ರ ಬರೆದು ಕೆಲವು ದಿನದಲ್ಲಿ ಪತ್ರವನ್ನು ಅವ್ರ ಕೈಗೆ ತಲುಪಿಸಿ ನಾನು ಅವ್ರಿಗೆ ನನ್ನ ಮನವಿ ಮಾಡ್ ಮಾಡಲಿದ್ದೀನಿ.